Hi friends, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? I hope ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ. ಆ್ಯಂಡ್ ಇವತ್ತು ಬಂದು ಬುಧವಾರ ಬುಧವಾರ ಮಧ್ಯಾಹ್ನದಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ chiku ಮಲಗಿದ್ದಾನೆ, ನಾನು ಕೂಡ ಸ್ನಾನ ಮಾಡಿ ಎಲ್ಲ ರೆಡಿ ಆದೆ. ಆ್ಯಂಡ್ ಇಲ್ಲಿ ಕೆಲವೊಂದು ಐಟಮ್ಸ್ ಎಲ್ಲ ಇದೆ, ಅವನಿಗೆ ಸ್ನಾನ ಮಾಡಿ ಮಲಗಿಸಿದ್ದು, ಅದೆಲ್ಲ ಎತ್ತಬೇಕೀಗ. ಎತ್ಬಿಟ್ಟಿದ್ದಾದಮೇಲೆ ಈಗ ಲಂಚ್ ಕೂಡ ಮಾಡ್ಕೊಂಡ್ಬಿಡ್ತೀನಿ ನಾನು, ಮತ್ತು ಅವನ ಎದ್ರೆ ಆಗಲ್ಲ. ಸೊ ಬೆಳಿಗ್ಗೆನೇ ನಾನು ಮೆಂತ್ಯಬಾತು ಹಾಗೆ ಪಾಲಕ್ ಸೊಪ್ಪಿತ್ತು, ಅದನ್ನು ಹಾಕಿ ಪಪ್ಪು ಮಾಡ್ಕೊಂಡಿದ್ದೆ. ಮತ್ತು ಮೆಂತ್ಯ ಸೊಪ್ಪಲ್ಲೇ ಸ್ವಲ್ಪ ಮೊಟ್ಟೆನ ಹಾಕ್ಬಿಟ್ಟು ಪಲ್ಯನ ಮಾಡ್ಕೊಂಡಿದ್ದೆ. ತುಂಬ ಚೆನ್ನಾಗಿತ್ತು ಅದು. ಒಂದು ಸಲ ರೆಸಿಪಿನ ಕೂಡ ಶೇರ್ ಮಾಡ್ತೀನಿ ನಿಮಗೆ ಈ ಸಲ ಯಾವಾಗಾದರೂ ಮಾಡಿದಾಗ. ಸಖತ್ತಾಗಿತ್ತು ಟೇಸ್ಟು. ಆ್ಯಂಡ್ ಮತ್ತು ರೈಸ್ ಮಾಡ್ಕೊಂಡಿದ್ದೀನಿ. ಸೊ ಇವಾಗ ಊಟ ಮಾಡಿದ್ದಾದಮೇಲೆ ಮತ್ತೆ ಸಿಗ್ತೀನಿ. ಸೊ ಇದೇ ಲಂಚು. ಮೆಂತ್ಯ ಸೊಪ್ಪು ತು ಸಾರಿ ಮೆಂತ್ಯ ಬಾತಿತ್ತು. ಸೊ ಇನ್ನು ವೇಸ್ಟ್ ಆಗಿಬಿಡತ್ತೆ ಅಂತ ಹೇಳ್ಬಿಟ್ಟು ತಿನ್ಕೊಂಡ್ಬಿಡ್ತಾಯಿದ್ದೀನಿ. ಹಾಗೆ ಇದೇ ಪಲ್ಯ. ಸೊ ತುಂಬ ಚೆನ್ನಾಗಿರತ್ತೆ ಈ ಪಲ್ಯ. ಒಂದು ಸಲ ನೀವು ಟ್ರೈ ಮಾಡಿ. ಈ ಸಲ ಯಾವಾಗಾದರೂ ಮಾಡಿದಾಗ ರೆಸಿಪಿನ ಶೇರ್ ಮಾಡ್ತೀನಿ. ಆ್ಯಂಡ್ charvick ಬರೋದು ಮೂರು ಗಂಟೆಗೆ. ಸ್ವಲ್ಪ ಜಾಸ್ತಿ ಮಾಡಿಬಿಟ್ಟಿದ್ದೀನಿ ಅಡುಗೆ. ಆ್ಯಂಡ್ ಅವನಿಗೆ ಪಡ್ಡು ಬೇಕು ಅಂತಂದ, ಪಡ್ಡು ಮಾಡಿಕೊಟ್ಟೆ. ಮತ್ತು ಪಲ್ಯ ಮಾಡಿ, ಮೆಂತ್ಯ ಭಾತ್ ಮಾಡಿ, ಮತ್ತು ಪಾಲಕ್ ಸೊಪ್ಪಿನ ಪಪ್ಪು ಮಾಡಿದೆ. ಇಷ್ಟೆಲ್ಲ ಮಾಡಿದ್ದೀನಿ. ಆ್ಯಂಡ್ chiku ಬೆಳಿಗ್ಗೆ ಸ್ವಲ್ಪ ಲೇಟಾಗಿದ್ದ, ಸೊ ಹಂಗಾಗಿ ಇಷ್ಟೆಲ್ಲ ಮಾಡಿಬಿಟ್ಟೆ. ಮತ್ತು ಸಾಯಂಕಾಲಕ್ಕೆ ಮಾಡ್ಕೊಳ್ಳೋ ಅವಶ್ಯಕತೆ ಇರಲ್ಲ ಅಂತ ಹೇಳ್ಬಿಟ್ಟು, ಇನ್ನು ನೈಟ್ ಏನಾದರೂ ಮುದ್ದೆ ಒಂದು ಮಾಡಿಕೊಂಡ್ರೆ ಇನ್ನು ಹೆಂಗೋ ಪಲ್ಯ ಮತ್ತು ಸಾಂಬಾರೆಲ್ಲ ಇರುತ್ತೆ ಅಲ್ವಾ, ಸೊ ಅದೇ ಸಾಕಾಗತ್ತೆ ಅಂತ. ಸೊ ಬನ್ನಿ ಊಟ ಮಾಡೋಣ. ನಿಮ್ದೆಲ್ಲರದ್ದು ಊಟ ಆಯಿತಾ? ಸೊ ತಿಂದುಬಿಟ್ಟು ಮತ್ತೆ ಸಿಗ್ತೀನಿ. ಅಷ್ಟರಲ್ಲಿ ಬಟ್ಟೆನ ಕೂಡ ವಾಷಿಂಗ್ ಮಿಷಿನ್ಗೆ ಹಾಕಿದ್ದೆ, ಅದು ಕೂಡ ಆಗಿತ್ತು. ಸೊ ಹಂಗಾಗಿ ಇಲ್ಲಿ ಒಣಗಾಕೋಣ ಅಂತ ಹೇಳ್ಬಿಟ್ಟು ಹೋಗ್ತಾಯಿದ್ದೀನಿ. ಒಂದು ಚಿಕ್ಕೋದು ಏನದು? ಚಿಕ್ಕಮ್ಮ ಚಿಕ್ಕಮ್ಮ ಅಲ್ಲಿ ಮ್ಯೂಸಿಕ್ ಬರ್ತಾಯಿತ್ತು. ಸೊ ಹಂಗಾಗಿ ಅವನು ಅದನ್ನು ನೋಡ್ಕೊಂಡಿದ್ದಾನೆ. ನಮ್ಮ chiku ಮಲ್ಕೊಂಡ್ಬಿಟ್ಟ, ಅವನನ್ನು ಮಲಗಿಸ್ಬಿಟ್ಟೆ. ಇವಾಗ ಸಣ್ಣ ಪುಟ್ಟ ಇರೋ ಕೆಲಸನ ಮಾಡ್ಕೊಂಡ್ಬಿಡ್ತೀನಿ. ಆ್ಯಂಡ್ charvick ಬರೋ ಟೈಮ್ ಕೂಡ ಆಗಿದೆ, ಇನ್ನೊಂದು ಒನ್ ಅವರ್ ಇದೆ ಅಷ್ಟೇ. ಇವಾಗ ಎರಡು ಗಂಟೆ ಆಗಿದೆ ಟೈಮು. ಅವ್ನು ಬಂದು ಬರೋಕ್ಕೆ ಮುಂಚೆನೇ ಎಲ್ಲ ಸ್ವಲ್ಪ ಸ್ನ್ಯಾಕ್ಸ್ ಎಲ್ಲ ಅವ್ನಿಗೆ ರೆಡಿ ಮಾಡಿಕ್ಬೇಕು. ಇಲ್ಲ ಅಂತಂದರೆ ಮಮ್ಮಿ ಸ್ನ್ಯಾಕ್ಸ್ ಎಲ್ಲಿ, ಮಮ್ಮಿ ಸ್ನ್ಯಾಕ್ಸ್ ಎಲ್ಲಿ ಅಂತ ಕೇಳ್ತಾನೆ ಅವನು. ಸೊ ಏನಿಲ್ಲ, ಸಿಂಪಲಾಗಿ ಬೋಂಡ ಬೋಂಡ ಮಾಡ್ಕೊಳ್ಳೋಣ, ಈರುಳ್ಳಿ ಬೋಂಡ ಅಂತ ಹೇಳ್ಬಿಟ್ಟು. ಆ್ಯಂಡ್ ಆ ರೆಸಿಪಿನ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಪಾತ್ರೆ ಕೂಡ ಸ್ವಲ್ಪ ಇದೆ, ಅದನ್ನೆಲ್ಲ ಜೋಡಿಸ್ಕೋಬೇಕು. ಪಾತ್ರೆ ಜೋಡಿಸಿದ್ದಾದಮೇಲೆ ಬೆಳ್ಳುಳ್ಳಿ ಸ್ವಲ್ಪ ಇಟ್ಕೊಂಡಿದ್ದೀನಿ, ಅವನನ್ನು ನೋಡಿಕೊಂಡು ಬೆಳ್ಳುಳ್ಳಿ ಬಿಡಿಸ್ಕೋಬೇಕು. ಆಲ್ಮೋಸ್ಟ್ ಹೀಗೆ ಇರುತ್ತೆ, ನಾನು ಅವನನ್ನು ನೋಡಿಕೊಂಡೆ ಎಲ್ಲನೂ ಮಾಡ್ಕೊಂಬಿಡ್ತೀನಿ ನೈಟು. ಮತ್ತು ಬೆಳಿಗ್ಗೆಗೆ ರಿಸ್ಕ್ ಅನಿಸಲ್ಲ.
ಸೊ ಬನ್ನಿ ಪಾತ್ರೆ ವಾಶ್ ಮಾಡಿಬಿಟ್ಟು ಮತ್ತೆ ಸಿಗ್ತೀನಿ.
ನಮ್ಮ chiku ಕೂಡ ಮಲ್ಕೊಂಬಿಟ್ಟ. ಇನ್ನು ಹಾಲಲ್ಲೇ ಹಾಕಿದ್ದೆ ಅವನನ್ನು, ಒಂದು ಬ್ಲ್ಯಾಂಕೆಟ್ ಹಾಕ್ಬಿಟ್ಟು ಆ ಬ್ಲ್ಯಾಂಕೆಟ್ ಮೇಲೆ ಹಾಕಿದ್ದೆ. ಯಾವಾಗಲೂ ರೂಮಲ್ಲಿ ಹಾಕ್ತಾಯಿದ್ದೆ, ರೂಮಲ್ಲಿ ನಾನು ಒಬ್ಬಳೇ ಇದ್ದೆ ಅಲ್ವ ಇವತ್ತು, ಸೊ ಹಂಗಾಗಿ ಹಾಲಲ್ಲಿ ಹಾಕ್ಕೊಂಡಿದ್ದೆ. ಇನ್ನು ಹೆಂಗೋ ಬ್ಲ್ಯಾಂಕೆಟ್ ಇತ್ತು, ಅದ್ರ ಮೇಲೆ ಮಲಗಿಸ್ಬಿಟ್ಟೆ, ಹಂಗೆ ಹಂಗೆ ಮಲ್ಕೊಂಬಿಟ್ಟ. ಮತ್ತು ಮಧ್ಯೆ ಎದ್ಬಿಟ್ಟ. ಸೊ ಮತ್ತೆ ಹೋಗ್ಬಿಟ್ಟು ಸುಧಾರಿಸ್ಬಿಟ್ಟು ಕೆಳಗಡೆ ಹಾಕಿದ್ರೇ ಮಲ್ಕೊತಾನೆ ಅವನು. ಜಾಸ್ತಿ ಏನಾದರೂ ತೀರಾ ತುಂಬ ನಿದ್ದೆ ಬಂದುಬಿಟ್ಟಿದೆ ಅಂತಂದರೆ ಮಾತ್ರ ತೊಡೆ ಮೇಲೆ ಹಾಕ್ಕೊಂಡು ಜಾಸ್ತಿ ತಟ್ಬಿಟ್ಟು ಮಲಗಿಸ್ತೀನಿ, ಇಲ್ಲ ಅಂತಂದರೆ ಕೆಳಗಡೆ ಈ ಥರ ಅಂತ ಇದ್ದರೆ ಮಲ್ಕೊಂಡ್ಬಿಡ್ತಾನೆ. ಇನ್ನು ಜೋಲಿ ಅಂತೂ ರೂಢಿ ಇಲ್ಲ ಅವನಿಗೆ, ಜೋಲಿಯಲ್ಲಿ ಹಾಕಿದ್ರು ಜಾಸ್ತಿ ಹೊತ್ತು ಮಲಗೋದಿಲ್ಲ ಅವನು. ಸೊ ಹಂಗಾಗಿ ಕೆಳಗಡೆನೇ ಹಾಕ್ಕೊತೀನಿ. ಮತ್ತು ಇಲ್ಲಿ charvick ಸ್ನ್ಯಾಕ್ಸ್ಗೆ ಅಂತ ಹೇಳ್ಬಿಟ್ಟು ಈರುಳ್ಳಿ ಪಕೋಡ ಥರ ಮಾಡ್ಕೊತಾ ಇದ್ದೀನಿ. ನೋಡಿ, ಈ ರೆಸಿಪಿ ಅಂತೂ ತುಂಬ ಚೆನ್ನಾಗಿರುತ್ತೆ, ಒಂದು ಸಲ ಖಂಡಿತ ಟ್ರೈ ಮಾಡಿ. ವಿತಿನ್ ಒಂದು ಫಿಫ್ಟೀನ್ ಮಿನಿಟ್ಸಲ್ಲಿ ಆಗಿಬಿಡುತ್ತೆ ಇದು.
ತುಂಬ ಸಿಂಪಲಾಗಿ ಮಾಡ್ಕೊಂಬಿಡ್ಬೋದು. ಈ ಥರ ಈರುಳ್ಳಿನ ಸಣ್ಣ ಸಣ್ಣಕ್ಕೆ ಉದ್ದುದಕ್ಕೆ ಕಟ್ ಮಾಡಿಕೊಂಡು ಅದಕ್ಕೆ ನಾನಿಲ್ಲಿ ಕಡಲೆ ಹಸಿಟ್ಟನ್ನ ಸೇರಿಸ್ಕೊತಾ ಇದ್ದೀನಿ. ಅಂದರೆ ನಮ್ಗೆ ಎಷ್ಟು ಬೇಕೋ ಅಷ್ಟು ಕಡಲೆ ಹಸಿಟ್ಟನ್ನ ಸೇರಿಸ್ಕೊಳ್ಳಿ. ನಾನಿಲ್ಲಿ ಅಂದಾಜಿಲ್ದೇ ಸ್ವಲ್ಪ ಎಷ್ಟು ಬೇಕೋ ಅಷ್ಟು ಗೊತ್ತಾಗುತ್ತೆ ನಮಗೆ ಕನ್ಸಿಸ್ಟೆನ್ಸಿ. ಈ ಥರ ಸ್ವಲ್ಪ ಕಡಲೆ ಹಿಟ್ಟನ್ನ ಸೇರಿಸ್ಕೊಂಡು ಅದಕ್ಕೆ ಸ್ವಲ್ಪ ಅಕ್ಕಿ ಹಿಟ್ಟು, ಹಾಗೆ ಸ್ವಲ್ಪ ಜೀರಾನ ನಾನು ಈ ಥರ ಪುಡಿ ಮಾಡಿ ಇಟ್ಕೊಂಡಿದ್ದೆ. ಅಂದರೆ ಜೀರಿಗೆ ಪುಡಿ ಇರುತ್ತೆ ಅಲ್ವಾ, ಅದನ್ನು ಕೂಡ ಸೇರಿಸ್ಕೋಬೋದು. ನಾನಿಲ್ಲಿ ಜೀರಿಗೆ ಪುಡಿ ಇರಲಿಲ್ಲ, ಸೊ ಹಂಗಾಗಿ ಜೀರಿಗೆನ ಚೆನ್ನಾಗಿ ಕುಟ್ಕೊಂಡು ಅದನ್ನು ಸೇರಿಸ್ಕೊಂಡು ಮತ್ತು ಅದಕ್ಕೆ ಅಕ್ಕಿ ಹಿಟ್ಟನ್ನ ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನ್ ಆಗುವಷ್ಟು ಅಕ್ಕಿ ಹಿಟ್ಟನ್ನ ಸೇರಿಸ್ಕೊಂಡು ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು, ಹಾಗೆ ಸ್ವಲ್ಪ ಖಾರಕ್ಕೆ ತಕ್ಕಂತೆ ಕಾಚು ಖಾರದ ಪುಡಿನ ಕೂಡ ಸೇರಿಸ್ಕೊಂಡು ಇಲ್ಲಿ ಸ್ವಲ್ಪ ಎಳ್ಳನ್ನ ಸೇರಿಸ್ಕೊತಾ ಇದ್ದೀನಿ. ಬಿಳಿ ಎಳ್ಳು ಬರುತ್ತೆ ಅಲ್ವಾ, ಅದನ್ನು ಸೇರಿಸ್ಕೊಂಡು ಸ್ವಲ್ಪ ಡ್ರೈ ಮಿಕ್ಸ್ ಮಾಡ್ಕೋಬೇಕು ಎಲ್ಲದನ್ನು ಸಹ. ಈ ಥರ ಡ್ರೈ ಮಿಕ್ಸ್ ಮಾಡಿಕೊಂಡು ಈಗ ಅದಕ್ಕೆ ಸ್ವಲ್ಪ ಸ್ವಲ್ಪನೇ ನೀರನ್ನ ಸೇರಿಸ್ಕೊಂಡು, ಸ್ವಲ್ಪ ಸಾಕಾಗಲಿಲ್ಲ ಅಕ್ಕಿ ಹಿಟ್ಟು ಮತ್ತು ಗೋ ಕಡಲೆ ಹಸಿಟ್ಟು, ಸೊ ಹಂಗಾಗಿ ನಾನು ಸ್ವಲ್ಪ ಹಾಕ್ಕೊಂಡಿದ್ದೀನಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ, ಕನ್ಸಿಸ್ಟೆನ್ಸಿ ಗೊತ್ತಾಗ್ಬಿಡುತ್ತೆ ನಮಗೆ. ಈಗ ಸ್ವಲ್ಪ ಸ್ವಲ್ಪನೇ ನೀರನ್ನ ಸೇರಿಸ್ಕೊಂಡು ಚೆನ್ನಾಗಿ ಕಲಿಸ್ಕೋಬೇಕಾಗತ್ತೆ. ಲಾಸ್ಟಲ್ಲಿ ಸ್ವಲ್ಪ ಸೋಡಾನ ಸೇರಿಸ್ಕೊಂಡು ಒಂದು ಐದು ನಿಮಿಷ ಸೈಡ್ಗೆ ಎತ್ತಿಟ್ಕೊಬಿಡಬೇಕು. ಸೊ ತುಂಬ ಕ್ರಿಸ್ಪಿಯಾಗಿ ಬಂದಿರುತ್ತೆ. ಆ್ಯಂಡ್ ಅಕ್ಕಿ ಹಿಟ್ಟು ಹಾಕಿರ್ತೀವಲ್ಲ, ಅದು ತುಂಬ ಚೆನ್ನಾಗಿರುತ್ತೆ ಟೇಸ್ಟು ಕೂಡ. ಆ್ಯಂಡ್ ಇಲ್ಲಿ ಬಿಳಿ ಎಳ್ಳನ್ನ ಕೂಡ ಹಾಕಿರ್ತೀನಿ, ಮಧ್ಯೆ ಮಧ್ಯೆ ಒಂದು ಸಿಗ್ತಾಯಿದ್ರೆ ತುಂಬ ಚೆನ್ನಾಗಿತ್ತು ತಿನ್ನೋದಕ್ಕೆ. ನಮ್ಮ charvickಗಂತೂ ಸಖತ್ ಇಷ್ಟ ಆಯಿತು. ಮತ್ತು ನೈಟು ಇನ್ನೂ ಸ್ವಲ್ಪ ಮಿಕ್ಕಿತ್ತು, ನಮ್ಮ ಹಸ್ಬೆಂಡ್ಗೂ ಕೂಡ ಹಾಕ್ಕೊಟ್ಟೆ, ಅವರು ಕೂಡ ತುಂಬ ಇಷ್ಟಪಟ್ಟು ತಿಂದರು.
ತುಂಬ ಚೆನ್ನಾಗಿದೆ ಆ್ಯಂಡ್ ತುಂಬ ಕ್ರಿಸ್ಪಿಯಾಗಿದೆ.
ಟೇಸ್ಟ್ ಅಂತೂ ಸೂಪರು. ಒಂದ್ಸಲ ನೀವು ಕೂಡ ಟ್ರೈ ಮಾಡಿ. ನಾನು ಕ್ವಿಕ್ಕಾಗಿ ಮಾಡ್ಕೊಂಬಿಡ್ಬೋದು, ತುಂಬಾ ಸಿಂಪಲ್ಲು. ಟೀ ಟೈಮ್ಗಂತೂ ಒಂದು ಒಳ್ಳೆ ಸ್ನ್ಯಾಕ್ ಇದು.
ಕಾಫಿನ ಮಾಡ್ಕೊಂಡಿದ್ದೆ. ಇಲ್ಲಿ ಕಾಫಿ ಕೂಡ ರೆಡಿ ಮಾಡಿಕೊಂಡು ಸರಿ ಕುಡಿಯೋಣ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೀನಿ. ಇನ್ನು ಅಷ್ಟೊತ್ತಲ್ಲಿ charvickಗೂ ಕೂಡ ಇನ್ನು ಬರೋ ಟೈಮ್ ಆಗಿತ್ತು. charvickಗಂತೂ ಸ್ಕೂಲಿಂದ ಬಂದು ಬರೋದೇ ತಡ. ಅವನೇನು ಮಾಡ್ತಾನೆ ಅಂತಂದರೆ, chiku ಎಲ್ಲಿ ಮಮ್ಮಿ, chiku ಎಲ್ಲಿ ಮಮ್ಮಿ ಅಂತ ಹೇಳ್ಬಿಟ್ಟು ಹೋಗಿ ಅವ್ನು ಮಲ್ಕೊಂಡಿರೋನ್ನ ಎಬ್ಬಿಸ್ಬಿಡ್ತಾನೆ. ಆ್ಯಂಡ್ ನಾನಿಲ್ಲಿ ಹೋಗಿ ಆಚೆ ಹೋಗ್ಬಿಟ್ಟು ನೋಡ್ತಾ ಇದ್ದೀನಿ ಬರ್ತಾ ಇದ್ದಾನ ಅಂತ ಹೇಳ್ಬಿಟ್ಟು. ಸೊ ಬಂದ ಆ್ಯಂಡ್ ನಾನು ಮತ್ತೆ ಬಂದುಬಿಟ್ಟೆ. ಮತ್ತು ಅವನ ಹಿಂದೆನೇ ಬರ್ತಾ ಇದ್ದ. ಅವ್ನಿಗೆಷ್ಟು ಇಷ್ಟನೋ ಅಂದರೆ ಅವರಿಬ್ಬರು ಬಾಂಡಿಂಗ್ ಎಷ್ಟು ಚೆನ್ನಾಗಿರತ್ತೆ ಅಂತಂದರೆ ಸಖತ್ತಾಗಿರತ್ತೆ ನೋಡೋದಕ್ಕೆ. ಬ ಎಷ್ಟು ಚೆನ್ನಾಗಿ ತುಂಬ ಕೇರ್ ಮಾಡ್ತಾನೆ ಅವನು, ತುಂಬ ಚೆನ್ನಾಗಿ ನೋಡ್ಕೊತಾನೆ. ನಾನು ಎಲ್ಲಾದರೂ ಏನಾದರೂ ಕೆಲಸ ಮಾಡಬೇಕಾದ್ರೂ ಅಷ್ಟೇ, ನೋಡ್ಕೊಪ್ಪ ಹುಷಾರಾಗಿ ಅಂತಂದರೆ ನೋಡ್ಕೊತಾನೆ.
ಫಸ್ಟ್ ಫಸ್ಟ್ ಫ್ರೆಶ್ ಅಪ್ ಆಗು.
ಬಟ್ ಆದರೂ ನಾನು ಯಾಮಾರಲ್ಲ, ಆದಷ್ಟು ಅವ್ರ ಹತ್ರನೇ ಇರ್ತೀನಿ.
No don't touch. ಮುಟ್ಬಾರ್ದಮ್ಮ, first fresh up ಆಗು, ಹೋಗ್ಬೇಗ.
ಅವನು ಫ್ರೆಶ್ ಅಪ್ ಆಗೋಕ್ಕೆ ಅಂತ ಹೋದ. ನಾನು ಸರಿ ಕಾಫಿ ಕುಡ್ಕೊಂಬೇಡ ಅಂತ ಕುಡಿತಾ ಇದ್ರೆ ಇವನು ಅಳ್ತಾ ಇದ್ದ. ಸೊ ಹಂಗಾಗಿ ಪ್ಲೇಮೇಟ್ ಮೇಲೆ ಹಾಕಿದ್ದೆ, ಆಟ ಆಡ್ತಾ ಇದ್ದ ಅವನು.
ತಗೋ ಚಾರ್ವಿ,
ಲೆಕ್ಕು
ಈ ಕಡೆ ಬಂದು ತಿನ್ನು, ಬಿಸಿ ಇದೆ, ಹುಷಾರು, ಪಾಪು ಇದ್ದಾನೆ, ಹುಷಾರು, ಬಿಸಿ ಬಿಸಿ.
ಇದು ಇದ್ರಲ್ಲಿ ತಿನ್ನ ತೆಗ್ಬಿಡ್ಲ ತೆಗ್ಬಿಡ್ಲ.
ಹ್ಞೂ ಬೇಡ ಅದ್ರಲ್ಲಿ, ನೋ. ಹ್ಞೂ ತೆಗಿ, ಗೊತ್ತಿತ್ಕೊಂಡು ಮತ್ತೆ ಯಾಕೆ ಕೇಳೋದು ನೀನು? ಅವನು ಚಿಕ್ಕಮ್ಮ ಬಾ ಅಂತ ಹೇಳು.
ಸೂಪರ್ ಆಗಿದೆ.
ಫುಲ್ ಬಂಗಾರಿ ಜಿಜ್ಜಿ ಬಂದಿದೆ ನಿನಗೆ? ಹಾಂ, ಅದಕ್ಕಂತ ಇರೋದು ನೀನು. ಎತ್ಕೋಬೇಕು ನಾನು. ಏನು ಏನು ಹೇಳು, ಏನಮ್ಮ? ನಾನು ಬೇಡವಾ ನಿನಗೆ? ನಾನು ಬೇಡವಾ ನಿನಗೆ?
ಬೇಡ, ಮಮ್ಮಿ ಬೇಕು.
ಮಮ್ಮಿ ಬೇಕಾ, ಡ್ಯಾಡಿ ಬೇಕಾ? ಡ್ಯಾಡಿ ಬೇಕಾ? ಓಯ್ ಚಿನ್ನಿಮಾ.
ಇನ್ನು ನಮ್ಮ ಹಸ್ಬೆಂಡು ಕೂಡ ಸಿಕ್ಸ್ ಸಿಕ್ಸ್ ತರ್ಟಿಗೆಲ್ಲ ಬಂದುಬಿಟ್ರು. ಸರಿ ಅಂತ ಹೇಳ್ಬಿಟ್ಟು ಅವರು ಅವನನ್ನು ಮಾತಾಡ್ತಾಯಿದ್ರೆ ಅವನು ಎಷ್ಟು ಚೆನ್ನಾಗಿ ರಿಯಾಕ್ಟ್ ಆಗ್ತಾಯಿದ್ನೋ, ತುಂಬ ಚೆನ್ನಾಗಿತ್ತು. ಹಂಗಾಗಿ ಆ ಕ್ಲಿಪ್ಪಿಂಗ್ಸ್ನ ಆ್ಯಡ್ ಮಾಡಿದೆ. ಅವನಿಗೆ ತುಂಬ ಎಲ್ಲರೂ ಕೂಡ ಗುರ್ಸಿಗ್ತೀವಿ, ನಾನು ಯಾರು, ಅವ್ರ ಅಣ್ಣ ಯಾರು, ಮತ್ತು ಅವ್ರ ಅಪ್ಪ ಯಾರು ಅಂತ ಹೇಳ್ಬಿಟ್ಟು ತುಂಬ ಚೆನ್ನಾಗಿ ಗುರ್ತಿಡಿತಾನೆ ಅವನು. ಮಾತಾಡೋದು ಕೂಡ ಟ್ರೈ ಮಾಡ್ತಾನೆ. ಮತ್ತು ಇಲ್ಲಿ ಡ್ಯಾನ್ಸ್ ಪರ್ಫಾರ್ಮೆನ್ಸ್ಗೆ ಅಂತ ಹೇಳ್ಬಿಟ್ಟು ಡ್ರೆಸ್ ಹೇಳಿದ್ರು. ಅವ್ರು ಸಡನ್ನಾಗಿ ಹೇಳಿದ್ರು, ನಾನು ಆನ್ಲೈನಲ್ಲಿ ಬುಕ್ ಮಾಡಿದ್ದೆ, ಬಟ್ ಅದು ತುಂಬ ಲೇಟ್ ಆಗುತ್ತಿದೆ ಅಂತ ಹೇಳ್ಬಿಟ್ಟು ಇಲ್ಲಿ ಅಂಗಡಿಗೆ ಹೋದ್ವಿ, ಇದೆಯಾ ಅಂತ ಕೇಳೋಣ ಅಂತ ಹೇಳ್ಬಿಟ್ಟು. ಇಲ್ಲಿ ಹೋದರೆ ಬರೀ ಶರ್ಟು ಪ್ಯಾಂಟ್ ಮಾತ್ರ ಸಿಕ್ತು. ಆ್ಯಂಡ್ ಕಾ ಡ್ರೆಸ್ ಬೇಕಾಗಿತ್ತು ಅವನಿಗೆ. ಸೊ ಮತ್ತೆ ಸರಿ ಅಂತ ಹೇಳ್ಬಿಟ್ಟು ಇಲ್ಲಿ ಕೇಳ್ತಾ ಇದ್ದೀನಿ, ಅವರು ನೋಡ್ತೀವಿ ಅಂತ ಹೇಳ್ತಾಯಿದ್ರು. ಹಂಗಾಗಿ ಇಲ್ಲಿ ನೋಡ್ತಾ ಇದ್ದೀನಿ.
ಹೇಗೋ ಡ್ರೆಸ್ ಸಿಕ್ತು, ಬಟ್ ಆದರೆ ಬೆಲ್ಟ್ ಮಾತ್ರ ಬ್ಲ್ಯಾಕ್ದು ಇರಬೇಕಾಗಿತ್ತು, ಬಟ್ ಬ್ರೌನ್ ಕಲರ್ ಸಿಕ್ತು. ಸರಿ ಅಂತ ಹೇಳ್ಬಿಟ್ಟು ಅವ್ರ ಮೇಡಮ್ಗೆ ವಿಡಿಯೋನ ಸೆಂಡ್ ಮಾಡಿದೆ, ಮೇಡಮ್ ಇರಲಿಲ್ಲ ಅಂತ ಹೇಳ್ಬಿಟ್ಟು ಅವ್ರು ಓಕೆ ಅಂತ ಅಂದರು. ಮತ್ತು ಅದನ್ನೆಲ್ಲ ಬಿಲ್ ಮಾಡಿಸ್ಕೊಂಡು ನಮ್ಮ charvickಇನ ಪಾನಿಪುರಿ ತಿನ್ನಬೇಕು ಪಾನಿಪುರಿ ತಿನ್ನಬೇಕು ಅಂತ ಹಠ ಮಾಡ್ತಿದ್ದ. ಹಾಗಾಗಿ ಪಾನಿಪುರಿ ತಿನ್ನೋಕ್ಕೆ ಅಂತ ಬಂದ್ವಿ. ತುಂಬ ದಿವಸ ಆಗಿತ್ತು ನಾವು ಪಾನಿಪುರಿ ತಿಂದು. ಮತ್ತು ಅವನಿಗೂ ಕೂಡ ಪಾನಿಪುರಿ ಕೊಡಿಸಿ, ನಾನೇನು ಜಾಸ್ತಿ ತಿನ್ನಲಿಲ್ಲ, ಜಸ್ಟ್ ಒಂದು ಮಾತ್ರ ತಿಂದೆ ಅಷ್ಟೇ. ಅದನ್ನೆಲ್ಲ ತಿನ್ಕೊಂಡು ಮತ್ತೆ ವಾಪಸ್ ಮನೆಗೆ ಹೋದ್ವಿ. ನಮ್ಮ charvickಗಂತೂ ಪಾನಿಪುರಿ ಅಂದರೆ ತುಂಬ ಇಷ್ಟ. ಸೊ ಜಾಸ್ತಿ ಕೊಡಿಸಲ್ಲ, ಯಾವಾಗಾದರೂ ಔಟ್ಸೈಡ್ ಈ ಥರ ರೇರಾಗಿ ಹೋದಾಗ ಅವಾಗ ಕೊಡಿಸ್ತೀವಷ್ಟೇ. ಇಲ್ಲಾಂತಂದರೆ ಎಲ್ಲನೂ ಮನೆಯಲ್ಲೇ ಮಾಡ್ತೀವಲ್ವ, ಸೊ ತಿನ್ಕೊತಾನೆ. ಜಾಸ್ತಿ ಎಲ್ಲ ಔಟ್ಸೈಡ್ ತಿನ್ನಬಾರ್ದು ಅಂತ ಹೇಳ್ಬಿಡ್ತೀನಿ ನಾನು ಫಸ್ಟೇ. ಸೊ ಹಂಗಾಗಿ ಜಾಸ್ತಿ ಏನು ಕೇಳಲ್ಲ, ಯಾವಾಗಾದರೂ ಒಂದೊಂದು ಸಲ ಕೇಳ್ತಾನೆ, ಅವಾಗ ಪಕ್ಕ ಕೊಡಿಸೇ ಕೊಡಿಸ್ತೀವಿ. ಇನ್ನು ಅದೆಲ್ಲ ಮುಗಿಸ್ಕೊಂಡು ಮನೆಗೆ ಬರ್ತಾಯಿದ್ದೀವಿ. ಆ್ಯಂಡ್ ಒಂದು ಡ್ರೆಸ್ ಕೂಡ ನಾನು ಆನ್ಲೈನಲ್ಲಿ ಆರ್ಡ್ರ್ ಮಾಡಿದ್ದೆ, ಬಟ್ ಅದು ತುಂಬ ಡೆಲಿವರಿ ಲೇಟ್ ತೋರಿಸ್ತಾ ಇತ್ತು. ಆ್ಯಂಡ್ ಒನ್ ಮಂತ್ ಲೀವ್ ಹಾಕ್ಸಿದ್ದೆ ಅಲ್ವಾ ಡೆಲಿವರಿಗೋಸ್ಕರ ಅಂತ ಹೇಳ್ಬಿಟ್ಟು. ಸೊ ಹಂಗಾಗಿ ಅವರು ಸಡನ್ನಾಗಿ ಹೇಳಿದರು.
ಇನ್ನು ಅಲ್ಲಿಂದ ಬಂದು ನೈಟ್ ಡಿನ್ನರ್ಗೆ ಅಂತ ಹೇಳ್ಬಿಟ್ಟು ಸಾಂಬಾರು ಅದೆಲ್ಲ ಇತ್ತು. ಸಾಂಬಾರು, ರೈಸು, ಸ್ವಲ್ಪ ಮೆಂತ್ಯ ಬಾತು ಅದೆಲ್ಲನೂ ಜಾಸ್ತಿನೇ ಇತ್ತು. ಆ್ಯಂಡ್ ಪಲ್ಯ ಕೂಡ ಇತ್ತು. ಸೊ ಹಂಗಾಗಿ ಇಲ್ಲಿ ಚಪಾತಿ ಕಲಿಸ್ಬಿಟ್ಟು ಚಪಾತಿ ಮಾಡ್ಕೊಂಬೇಡ ಅಂತ ಹೇಳ್ಬಿಟ್ಟು ಚಪಾತಿನ ಮಾಡ್ಕೊತಾ ಇದ್ದೀನಿ. ಆ್ಯಂಡ್ ಇದಾಗಿತ್ತು ಇವತ್ತಿನ ವ್ಲಾಗು. I hope ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆಗುತ್ತೆ ಅನ್ಕೊತಾ ಇದ್ದೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching guys. And dinner ಬಂದು ಈ ಥರ ಸಿಂಪಲಾಗಿ ಮಾಡ್ಕೊಂಡ್ವಿ. ಎಲ್ರಿಗೂ good night, bye, take care.